ಕರ್ನಾಟಕದ ಪ್ರೊಫೆಸರ್ ಅಂಬಳಿಕೆ ಹಿರಿಯಣ್ಣ ಸಭೆಯ ಮುಂದೆ ಇರಿಸಲಿಕ್ಕಿದ್ದಾರೆ ಡಾಕ್ಟರ್ ನಿಕೇತನ ಅವರು, ಡಾಕ್ಟರ್ ಯು ಪಿ ಉಪಾಧ್ಯಾಯ ಹಾಗೂ ಡಾಕ್ಟರ್ ಸುಶೀಲಾ.
ಮೂರರವರೆಗೆ ಸಂಶೋಧನಾ ಅಧಿಕಾರಿಗಳಾಗಿದ್ದರು. ಕಾಲೇಜು ವಿದ್ಯಾರ್ಥಿಗಳ ಭಾಷಾ ವಿಜ್ಞಾನದ ಅಭಿವೃದ್ಧಿ, ಭಾಷಾ ಸಂಸ್ಕೃತಿಗಳನ್ನು ಎಪ್ಪತ್ತ ಮೂರರಿಂದ ಎಪ್ಪತ್ತೊಂಬತ್ತರವರೆಗೆ ಅಧ್ಯಯನ ಮಾಡಿದವರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳರವರೆಗೆ ಉಡುಪಿಯ ಎಂಜಿಎಂ ಕಾಲೇಜಿನ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದಲ್ಲಿ ಪ್ರಾಧ್ಯಾಪಕಿ, ಸಂಶೋಧನಾ ಮಾರ್ಗದರ್ಶಕಿ ಹಾಗೂ ತುಳು ನಿಘಂಟಿನ ಉಪಸಂಪಾದಕರು. ಉಡುಪಿಯ ಸಿದ್ಧ ಸಮಾಧಿ ಯೋಗ ಸಂಸ್ಥೆಯ ಶಿಕ್ಷಕಿ, ರೇಖಿ ಮತ್ತು ಪ್ರಾಣ ಚೈತನ್ಯ ಚಿಕಿತ್ಸೆಯ ಶಿಕ್ಷಕಿ ಹಾಗೂ ಪ್ರಚಾರಕಿಯಾಗಿ ಸೇವೇಂದ್ರ ಹೆಗ್ಡೆಯವರ ಕೋರಿಕೆಯ ಮೇರೆಗೆ ಧರ್ಮಸ್ಥಳ ಮಂಜುನಾಥ ಮೇಳಕ್ಕೆ ಯಕ್ಷಗಾನದ ಗೆಜ್ಜೆಗಳನ್ನು ತಯಾರಿಸಿಕೊಟ್ರು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳ ನೂರಾರು ದೇವಾಲಯಗಳಿಗೆ ಶ್ರೀಯುತರು ವಿಗ್ರಹಗಳನ್ನು, ಪೂಜಾ ಸಾಮಗ್ರಿಗಳನ್ನು ಪೂಜಿ ಹಲವೆಡೆ ಖ್ಯಾತಿಯನ್ನು ತಂದುಕೊಟ್ಟಿದೆ.
ಮೂರ್ನಾಲ್ಕು ಕೋರ್ಸ್ಗಳು ನಡೀತಾ ಇದ್ದಾವೆ. ಹಾಗೆಯೇ ನಮ್ಮ ಶಿಗ್ಗಾವಿಯಲ್ಲಿ ಹತ್ತು ಕೋರ್ಸ್ಗಳು ನಡೀತಾ ಇದ್ದಾವೆ. ಹಾಗೆಯೇ ನಮ್ಮ ಬೀದರ್ನಲ್ಲಿ ಮತ್ತು ಈ ಉಡುಪಿಯಲ್ಲೂ ಕೂಡ ಸದ್ಯದಲ್ಲೇ ಕೇಂದ್ರವನ್ನು ಆರಂಭ ಮಾಡಬೇಕು ಅನ್ನೋ ಒಂದು ಇಚ್ಛೆಯನ್ನು ನಾವು ಇಟ್ಕೊಂಡಿದ್ದೇವೆ. ಹಿಂದಿನ ಸರ್ಕಾರದ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀನಿವಾಸ್ ಪೂಜಾರಿ ಅವರು ಆ ದಿಸೆಯಲ್ಲಿ ಪ್ರಯತ್ನಶೀಲರಾಗಿ ನಮಗೆ ಒಂದು ಐದು ಎಕರೆ ಭೂಮಿಯನ್ನು ಇಲ್ಲಿ ಅಲೆವೂರಿನಲ್ಲಿ ಕೊಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ. ಇಷ್ಟರಲ್ಲಿ ನಮಗೆ ಆ ಭೂಮಿ ಸಿಕ್ಕಿದ ಮೇಲೆ ನಾವು ಅಲ್ಲಿ ಆ ಜಾಗದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಒಂದು ಪ್ರಾದೇಶಿಕ ಕೇಂದ್ರವನ್ನು ರಚನೆ ಮಾಡಿ ಅಲ್ಲಿ ಈ ಭಾಗದ ಕಲೆಗಳನ್ನು ಮತ್ತು ಕೌಶಲ್ಯಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ, ಸಂವರ್ಧನೆ ಮಾಡ್ತಕ್ಕಂಥ ಮತ್ತು ಇಲ್ಲಿ ಆಸಕ್ತರಿಗೆ ಅದನ್ನು ಕಲಿಸುವಂಥ ಒಂದು ಶಿಸ್ತುಬದ್ಧವಾಗಿ ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾವು ಪ್ರಯತ್ನಶೀಲರಾಗಿದ್ದೀವಿ. ಸುಮಾರು ಒಂದು ಇಪ್ಪತ್ತೈದು ಜನ ಆಸಕ್ತರಿಗೆ ಅಲ್ಲಿ ಉಚಿತವಾದಂಥ ಒಂದು ವಸತಿಯನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟು ವಿದ್ಯಾರ್ಥಿ ವೇತನವನ್ನು ಕೊಟ್ಟು ಕಲಿಸಬೇಕು ಅನ್ನುವಂಥ ಒಂದು ಗುರಿಯನ್ನು ಕೂಡ ನಾವು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದು ಇಷ್ಟರಲ್ಲೇ ನಮಗೆ ಫಲ ನೀಡಲಿದೆ ಅನ್ನುವಂಥ ಒಂದು ನಿರೀಕ್ಷೆ ನಾವು ಇದ್ದೇವೆ. ಈಗಷ್ಟೇ ಮಾನ್ಯ ವಿಧಾನಸಭಾ ಸದಸ್ಯರಂಥ ನಮ್ಮ ಪ್ರಮೋದ್ ಮಧ್ವರಾಜ್ ಅವರು.